ಇವೆ ಅಂತ ಅರ್ಥ. ಈ ನಾವು ನಾಲ್ಕನ್ನು ಮಾಡಲ್ಲ, ಯಾವುದಾದ್ರೂ ಒಂದು ಅಥವಾ ಎರಡನ್ನು ಮಾಡ್ತೇವಂದ್ರೆ ಇನ್ನೂ ಎರಡು ಫ್ಯಾಕಲ್ಟಿ ನಮ್ಮೊಳಗಿದೆ, ಅದು ನೆಗ್ಲೆಕ್ಟ್ ಆಗಿದೆ, ಕಡೆಗಣಿಸಲ್ಪಟ್ಟಿದೆ, ಜಾಗೃತ ಆಗ್ಲಿಕ್ಕೆ ಅವಕಾಶ ಇಲ್ಲ ಅಂತ ಅರ್ಥ. ನಾವು ನಮ್ಮ ಪ್ರತಿದಿನದ ಜೀವನದಲ್ಲಿ ಈ ನಾಲ್ಕನ್ನೂ ಸೇರಿಸಿಕೊಂಡು ಯಾವ ರೀತಿ ನಾವು ದೇವರು ಅನ್ನುವುದನ್ನು ಕಂಡುಕೊಳ್ಳೋಣ, ಸ್ವಲ್ಪ ಆಲೋಚನೆ ಮಾಡೋಣ. ಮೊದಲನೇದಾಗಿ ಕರ್ಮಯೋಗ. ನಾವೆಲ್ಲರೂ ನಮ್ಮ ಪ್ರತಿದಿನ ಹೆಚ್ಚಿನ ಸಮಯವನ್ನು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ತೇವೆ, ಕೆಲಸ ಕಾರ್ಯಗಳಲ್ಲಿ ಕಳೆಯುತ್ತೇವೆ. ಕರ್ಮವನ್ನು ಹೇಗಂದ್ರೆ ಹಾಗೆ ಮಾಡಿದ್ರೆ ಶಕ್ತಿ ನಾಶ, ಅಶಾಂತಿ. ಕರ್ಮವನ್ನು ಕರ್ಮಯೋಗವನ್ನಾಗಿ ಮಾಡಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು, ಯಾವ ಕೆಲಸ ಅಂತ ಪ್ರಶ್ನೆ ಅಲ್ವೇ ಅಲ್ಲ. ಒಬ್ರು ಹಿರಿಯ ಸಂತರಿದ್ರು, ಅವರನ್ನು ಕೇಳ್ತಾರೆ, ಬಾಬಾಜಿ ಏನು ಮಾಡಿದ್ರೆ ಭಗವಂತ ಸಿಗ್ತಾನೆ? ಅದಕ್ಕೆ ಆ ಸಂತರು ಉತ್ತರ ಹೇಳಿದ್ರು, ನೀನು ಏನೇನು ಮಾಡ್ತೀಯೋ ಎಲ್ಲವನ್ನು ಭಗವಂತನಿಗೆ ಅಂತ ಮಾಡು, ಆಗ ಭಗವಂತ ಸಿಗ್ತಾನೆ. ಏನು ಮಾಡಿದ್ರೆ ಅನ್ನೋದು ಪ್ರಶ್ನೆ ಅಲ್ಲ, ಏನೇನು ಮಾಡ್ತೀಯೋ ಎಲ್ಲವನ್ನು ಭಗವಂತನಿಗಾಗಿ ಮಾಡು, ಆಗ ಭಗವಂತ ಸಿಗ್ತಾನೆ. ಇದು ಕರ್ಮಯೋಗ. ಕರ್ಮಯೋಗ ಅಂತ ಹೇಳಿದಾಗ ನಾವು ಮಾಡುವ ಯಾವುದೇ ಕೆಲಸ ಇರ್ಬೋದು, ನಾನದನ್ನು ಭಗವಂತನಿಗೆ ಅರ್ಪಿಸಿ ಮಾಡ್ತೇನೆ, ಭಗವಂತನಿಗೆ ಅರ್ಪಿಸಿ ಮಾಡ್ತೇನೆ. ಭಗವಂತನಿಗೆ ಅರ್ಪಿಸಿ ಮಾಡಿದಾಗ ನಮ್ಮ ಮನಸ್ಸು ಹೆಚ್ಚು ಫ್ರೀ ಇರುತ್ತೆ. ಆಗ ಆ ಕರ್ಮದ ಭಾರ ನಮ್ಮ ಮೇಲೆ ಹೆಚ್ಚು ಇರಲ್ಲ. ಮಕ್ಕಳು ಹೇಗಿರ್ತಾರೆ? ಅಪ್ಪ ಅಮ್ಮ ಹೇಳಿದ್ದನ್ನು ಮಾಡಿದ್ರು ಮುಗೀತು ಅಲ್ಲಿಗೆ. ಅವರಿಗೇನು ಭಾರ ಇಲ್ಲ, ತಲೆ ಬಿಸಿ ಇಲ್ಲ. ತಲೆ ಬಿಸಿ ಎಲ್ಲ ಈ ಅಪ್ಪ ಅಮ್ಮಂಗೆ. ಯಾಕೆ? ಅವರು ಎಷ್ಟು ಮಾಡಬೇಕು, ಎಷ್ಟು ಹೇಳಿದ್ದಾರೆ ಅಷ್ಟೇ ಮಾಡ್ತಾರೆ.